ಎಲ್ರಿಗೂ ನಮಸ್ಕಾರ. ಇದು ಫಸ್ಟ್ ಟೈಮ್ ನಾನು ಪ್ರೆಸ್ ಮೀಟಲ್ಗೆಲ್ಲ ಬಂದಿರೋದು. ಏನಾನ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಮೊನ್ನೆ ತಾನೇ ಯುಗಾದಿ ಹಬ್ಬ ಕಳೆದಿದೆ, ಹೊಸ ವರ್ಷ ಶುರುವಾಗಿದೆ. ಹೊಸ ವರ್ಷಕ್ಕೆ ಜಡೇಶ್ ಅವ್ರ ಜೊತೆ, ವಿಜಯಣ್ಣನ ಜೊತೆ ಸೇರ್ಕೊಂಡು ಒಂದು ಹೊಸ ಹೆಜ್ಜೆ ಇಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ನಮಗಿರಲಿ. ಆಮೇಲೆ ಮೊದಲಿಗೆ ನಾನು ಭೀಮಾ ಪ್ರೊಡ್ಯೂಸರ್ ಆದ ಜಗದೀಶ್ ಗೌಡ್ರಿಗೆ thanks ಹೇಳಬೇಕು. ಆ್ಯಕ್ಚುಲಿ ಅವ್ರು ಮಾಡಬೇಕಾಗಿದ್ದಿದ್ದು ಕತೆ ಇದು. ಅವರು ಭೀಮಾ ಮತ್ತು ಅವ್ರ ಕಾರಣಾಂತರಗಳಿಂದ ಅವ್ರು ಮಾಡೋಕ್ಕಾಗ್ದಿರೋ ಜಡೇಶ್ ಅವ್ರಿಗೆ ನೀವು ಕಾಯಬೇಡಿ, ನೀವು ಮುಂದುವರಿಸಿ ಅಂತ ಹೇಳಿದಕ್ಕಾಗಿ ಇವತ್ತು production number 2 VK29 ನಾವು ಮಾಡೋ ಹಾಗಾಯಿತು. ಆಮೇಲೆ ಜಡೇಶ್ ಸರ್ ಬಗ್ಗೆ ಹೇಳಬೇಕಂದ್ರೆ ನಾವು ಭೇಟಿಯಾಗಿ ಒಂದು ತಿಂಗಳೂ ಆಗಿಲ್ಲ ಇನ್ನೂ. ಹಬ್ಬ ಅಂದರೆ ಒಂದು 20-25 ದಿವಸ ಆಗಿರ್ಬೋದು ಅಷ್ಟೇ. ಈಗ ಆಲ್ರೆಡಿ ನಿಮ್ಮ ಮುಂದೆ ಕೂತ್ಕೊಂಡು ಮುಹೂರ್ತ ಮಾಡಿ ಪಿಕ್ಚರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಕಳೆದ 10 ವರ್ಷಗಳಿಂದ ತುಂಬ ಜನನ ಭೇಟಿ ಮಾಡಿದ್ವಿ, ತುಂಬ ಕತೆಗಳ್ನ ಕೇಳಿದ್ವಿ, ಹಾಗೂ ಪಿಕ್ಚರ್ನೂ ಅನೌನ್ಸ್ ಮಾಡಿದ್ವಿ ನಾವು. ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ನಮಗೇನಿತ್ತು ಅಂದರೆ, ಸಾರಥಿ ಅಂತ ಸಿನಿಮಾ ಮಾಡಾದ್ಮೇಲೆ ಜನ ನಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಟು ಅಂಥ ಯಶಸ್ಸು ಕೊಟ್ಟ ಮೇಲೆ ಅವ್ರ ನಂಬಿಕೆ ಉಳಿಸ್ಕೊಳಕ್ಕೆ ಅಂಥದ್ದೇ ಮತ್ತೊಂದು ಸಿನಿಮಾ ಮಾಡಬೇಕು ಅಂತ ನಮ್ಗೆ ಆಸೆ ಇತ್ತು. ಅದಕ್ಕೋಸ್ಕರನೇ ತುಂಬ ತಡ ಆಯಿತು. ಬಟ್ ಇನ್ನು ಮುಂದಕ್ಕೆ ಈ ಥರ ತಡ ಆಗಲ್ಲ. ಆ ಸಾರಥಿ ಹೆಸರಲ್ಲೇ ಸಾರಥಿ ಫಿಲಮ್ಸ್ ಅಂತ ಶುರು ಮಾಡಿದ್ದೀವಿ. ಸೊ ಇನ್ನು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ನಮ್ಮ ಬ್ಯಾನರಲ್ಲಿ ಸಿನಿಮಾಗಳು ನಡೀತಾ ಇರುತ್ತೆ. ಆಮೇಲೆ ವಿಜಯ್ ಅಣ್ಣಂಗೆ thanks ಹೇಳಬೇಕು. ನಮ್ಮದು ಅವ್ರದ್ದು ಪರಿಚಯ ತುಂಬ ಹಳೆ ಪರಿಚಯ. ಈ ಸಿನಿಮಾಯಿಂದ ಮತ್ತೆ ಅವ್ರ ಜೊತೆ ಜರ್ನಿ ಮಾಡೋ ಹಾಗಾಗಿದೆ. ಆಮೇಲೆ ನಮ್ಮ technicians KM Prakash sir, Swamy sir cameraman, manager Narasimha sir, ಆಮೇಲೆ ರಿತನ್ಯ ಅವರು, ಶಿಶಿರ್ ಅವರು, ಆಮೇಲೆ ಹೀರೋಯಿನ್ ಆಗಿ ರಚಿತಾ ರಾಮ್ ಅವ್ರು ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೂ ಮತ್ತಷ್ಟು ಕಲಾವಿದರುಗಳು ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳ್ತೀವಿ. ಅಷ್ಟೇ. Thank you. ನಿಮ್ಮೆಲ್ಲರದು ಸಪೋರ್ಟ್ ಇರಲಿ ಕಡೆವರೆಗೂ. Thank you very much.
Suraj, ನೀವು ಏನು ಮಾಡ್ತಿದ್ದೀರಾ ಅಂತ ಅಂದರೆ ಈಗ ಕೋ ಪ್ರೊಡ್ಯೂಸರ್ ಆಗಿ ಮೊದಲ ಹೆಜ್ಜೆ ಇಡ್ತಾ ಇದ್ದೀರಾ?
ಹೌದು ಸರ್.
ಸೊ ನೀವು ಏನು ಮಾಡ್ಕೊಂಡಿದ್ದೀರಾ ಅಂತ?
ಸರ್, ನಾನು BE ಮಾಡಿ MBA ಮಾಡಿದ್ದೀನಿ ಮಾರ್ಕೆಟಿಂಗಲ್ಲಿ. ಲಂಡನಲ್ಲಿ ಮಾಸ್ಟರ್ಸ್ ಮಾಡ್ಕೊಂಬಂದಿದ್ದೆ. ಅಪ್ಪನ ಬಿಸ್ನೆಸ್ಸೇ ನೋಡ್ಕೊತಾ ಇದ್ದೆ, ಜೊತೆ ಕಂಟ್ರಾಕ್ಟಿಂಗ್ ಮಾಡ್ತಾಯಿದ್ದೆ ನಾನು. ಆಮೇಲೆ ಇವಾಗ ಕಂಟ್ರಾಕ್ಟಿಂಗಲ್ಲಿ ನಿಮಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಸದ್ಯಕ್ಕೆ ನಿಲ್ಲಿಸ್ಬಿಟ್ಟು ತೋಟ ಮಾಡ್ತಾಯಿದ್ವಿ ನಾನು ಅಪ್ಪ ಇಬ್ಬರು ಸೇರಿಕೊಂಡು ಊರಲ್ಲಿ. ಇವಾಗ ಜಡೇಶ್ ಸರ್ ಬಂದಮೇಲೆ ಸಿನಿಮಾ ಇಂಟ್ರೆಸ್ಟ್ ಜಾಸ್ತಿ ಆಗ್ಬಿಟ್ಟು ಸಿನಿಮಾ ಮಾಡೋಣ ಅಂತ ಬಂದಿದ್ದೀವಿ.
ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.